ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ನಾನು ಇವತ್ತಿನ ದಿವಸ Koppal ಜಿಲ್ಲಾ ಯಲಬುರ್ಗಾ ತಾಲೂಕಿನ ಹಿರೇವಂಕಲಕುಂಟ ಗ್ರಾಮದಲ್ಲಿದ್ದೀನಿ. ಇವತ್ತಿನ ದಿವಸ ಮನಸ್ಸಿದ್ದರೆ ಮಾರ್ಗ ಎಂಬುವ ನಾಣ್ಣುಡಿಯಂತೆ, ಎಂಬುವ ಗಾದೆ ಮಾತಿನಂತೆ ಇವತ್ತಿನ ದಿವಸ ಒಬ್ಬ ರೈತನ ಮಗ MBBS ಅನ್ನು ಮಾಡಲಿಕ್ಕೆ ಹೊರಡ್ತಾ ಇದ್ದಾರೆ. ನೋಡಿ, ಇವತ್ತು ಕಡು ಬಡತನದಲ್ಲಿಯೂ ಕೂಡ ತನ್ನ ಮಗನನ್ನು ಓದಿಸಿ ಡಾಕ್ಟರ್ ಮಾಡಲಿಕ್ಕೆ ಹೊರಡ್ತಾ ಇದ್ದಾನೆ. ಅದು ಎಂಥ ಕನಸು ಇರಬಾರ್ದು ನೋಡಿ. ಸಾಧನೆ ಮಾಡಲಿಕ್ಕೆ ಸಿರಿವಂತರು ಮತ್ತು ಬಡವರು ಅಂತ ಏನಿಲ್ಲ. ಸಾಧನೆ ಯಾರು ಬೇಕಾದ್ರೂ ಮಾಡ್ಬೋದು. ಸಾಧನೆ ಯಾರ ಸೊತ್ತು ಅಲ್ಲ, ಸಾಧನೆ ಸಾಧಕನ ಸೊತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಓಕೆ, ನಾ ಹೆಚ್ಚು ಮಾತಾಡೋದು ಬೇಡ. ಇದರ ಕುರಿತು ಒಂದು ಒಳ್ಳೆಯ ಮಾಹಿತಿಯನ್ನು ಕೊಡಲಿಕ್ಕೆ ಹೋಗ್ತಾ ಇದ್ದೇನೆ. Life Book Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ವೀಕ್ಷಕರೇ. ವಿಡಿಯೋನ ಪ್ರಾರಂಭ ಮಾಡ್ತೀನಿ. ನೇರವಾಗಿ MBBS ಮಾಡಿರ್ತಕ್ಕಂಥ ಯುವಕನ ತಂದೆಯನ್ನು ಮಾತಾಡ್ಸೋಣ, ಆ ಯುವಕನನ್ನು ಕೂಡ ಮಾತಾಡ್ಸೋಣ. Welcome to life book Kannada ವೀಕ್ಷಕರೇ, ಬನ್ನಿ ಹೋಗೋಣ. ಓಕೆ, ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ಏನು ನಿಮ್ಮ ಮಗನ MBBS ಓದ್ಸಕತ್ತೀರಿ?
ಹ್ಞೂ ಸರ್.
ಇಂಥ ಪರಿಸ್ಥಿತಿ ಒಳಗೆ ನೀವೇನು ಓದಿರಿ?
ನಾನು 7ನೇ ಕ್ಲಾಸ್ ಓದೀನಿ ರೀ ಸರ್.
7ನೇ ಕ್ಲಾಸ್ ಓದಿರಿ.
ಹ್ಞೂ ಸರ್.
7ನೇ ಕ್ಲಾಸ್ ಓದಿಕೊಂಡು ನಿಮ್ಮ ಮಗನನ್ನು MBBS seat ಓದಿಸಿ ಒಬ್ಬ ವೈದ್ಯನನ್ನಾಗಿ ನೋಡ್ಬೇಕನ್ನ ಆಸೆ ನಿಮ್ಗೆ.
ಮಗಗ ಛಲ ಐತ್ರಿ ಸರ, ಓದಬೇಕು, ಅದನ್ನು ಓದ್ಬೇಕನ್ನೋ ಒಂದು ಸ್ವಲ್ಪ ಛಲ ಐತ್ರಿ ಅವ್ರಿಗೆ.
ಹಾಂ, ಛಲ ಐತೆ ಅವ್ರಿಗೆ.
ಛಲ ಐತ್ರಿ.
ಓಕೆ, ಹಂಗಾರ ನಿಮ್ಮ ಮೊದಲ ಪರಿಚಯ ಮಾಡಿ ಕೊಟ್ಬಿಡ್ರಿ ನಮಗೆ. ನಿಮ್ಮ ಪರಿಚಯದಿಂದ ನಮ್ಮ ಕಾರ್ಯಕ್ರಮ.
ನಮಸ್ಕಾರ ರೀ ಸರ್.
ನಮಸ್ಕಾರ ಹೇಳಿ, ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳಿ.
ನಮ್ಮದು ಹಿರೇವಂಕಲಕುಂಟ ಯಲಬುರ್ಗಿ. ನಮ್ಮ ಹೆಸರು ರಾಯಪ್ಪ ರೀ.
ರಾಯಪ್ಪ.
ರಾಯಪ್ಪ ಸಜ್ಜನ್ ಅಂತೇಳಿ ರೀ.
ಹಾಂ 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 ಹಾಂ
ನಾವು ಸಜ್ಜನ್ ರೀ, ಹಿರೇವಂಕಲಕುಂಟ ರೀ, ಯಲಬುರ್ಗಿ ತಾಲೂಕು ರೀ, Koppal ಜಿಲ್ಲಾದ ರೀ. ನಾವು ಕಡೆ ಬಡವ್ರು ರೀ, ರೈತಾಪಿ ಮಂದಿ ಇಲ್ಲಿದ್ದ ನಾವು ಒಂದು ಸ್ಥಾನ ಕಡು ಬಡವ್ರಲ್ಲಿದ್ದ ಮಗ ಓದಬೇಕು, ನಾವು ಓದಿಸ್ಬೇಕು ಅನ್ನೋದು ಒಂದು ಛಲ ಇತ್ತು ರೀ.
ಹ್ಞೂ ಹ್ಞೂ ಹ್ಞೂ
ಓದತ್ನಂತ ಅವ್ರದ್ದು ಛಲ ಇತ್ತು ರೀ, ನಾವು ಓದಿಸ್ಬೇಕು ಅನ್ನೋದು ನನಗೂ ಒಂದು ಛಲ ಇತ್ತು.
ಹೆಂಗೆ ಬಂತು ಈ ಛಲ? ಮತ್ತು ನಿಮ್ಮ ಮಗನೇ ವೈದ್ಯನ ಮಾಡ್ಬೇಕು, ಡಾಕ್ಟರ್ ಮಾಡ್ಬೇಕು ಅಂತನ್ನೋ ಒಂದು ಛಲ ಹೆಂಗೆ ಬಂತಿದು?
ಅವ್ರಿಗೆ ರೀ ನಾವು ನಮ್ಮ ದಾರಿ ಒಳಗೆ ಹೊಲ ಮನೆ ಕೆಲಸದಾಗ ಎಲ್ಲ ಉತ್ತಮವಾಗಿ ನಾವು ಮಾಡಿ ಕೊಡಕತ್ತಿದ್ವಿ ರೀ ಸರ.
ಹ್ಞೂ
ಈಗ ಸಾಲಿಗೆ ಹೋಗಿ ಬಂದು ಮತ್ತು ಹೊಳ್ಳಿ ನಮ್ಮ ಹೊಲ್ದಾಗ ಕೆಲಸ ಮಾಡ್ಕ್ಯಂದ್ರೆ ನಮ್ದು ಹಿಂಗೈತೆ ಪರಿಸ್ಥಿತಿ, ಹಿಂಗೆ ಕಷ್ಟ ಬಿದ್ದು ಓದ್ರಿಯಪ್ಪ, ನಮ್ಮ ಕಷ್ಟ ನಿಮ್ಗೆ ಬರಬಾರ್ದು, ಮುಂದೆ ರೈತರ ಮಕ್ಳು ರೈತರಾಗಿರ್ಬಾರ್ದು, ಒಂದು ಉತ್ತಮ ಸ್ಥಾನದಾಗ ಬರ್ಬೇಕು ಅನ್ನೋದು ಒಂದು ಹೆಸರು ತಂಬರ್ಬೇಕು ಅನ್ನೋದು ಒಂದು ಛಲ ನಮ್ಮ ಆಸೆ ನಮಗಿತ್ತು ರೀ ಸರ.
ಹ್ಞೂ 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 ಛಲ ನಿಮಗೆ. ಹ್ಞೂ ಯಾಕೆ ನಮ್ಮ ಮಕ್ಕಳು ಬಡತನದ ಮಕ್ಕಳ ಪರಿಸ್ಥಿತಿ ಒಳಗನು ಓದಿ ಅವರು ಕೂಡ ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ಬೇಕನ್ನೋ ಆಸೆ ನಿಮ್ಗೆ, ಹೌದಿಲ್ಲ?
ಆಸೆ ನಮಗಿತ್ತು ರೀ ಸರ.
ಅದಕ್ಕೆ ಓದ್ಸಕತ್ತೀರಿ.
ನಮ್ಮ ಕಷ್ಟ ನಮ್ಮ ಮಕ್ಳಿಗೆ ಬರಬಾರ್ದು, ಎಲ್ಲರೂ ನೌಕರದಾರ ಮಕ್ಕಳು ನೌಕರಿನ ಮಾಡ್ಬೇಕು, ನಾವು ರೈತರಾಗೇ ಇರಬಾರ್ದು ರೀ ಸರ.
ಹಾಂ ಹಾಂ ಹ್ಞೂ ಹ್ಞೂ
ಹಂಗಾಗಿ ನಾವು ಓದ್ಬೇಕು, ಓದಿಸ್ಬೇಕು ಮಕ್ಕಳ ಅಂತೇಳಿ ಛಲ ಹುಟ್ಟಿ ಕಷ್ಟ ಬಿದ್ದು ಓದ್ಸೀನಿ ರೀ ಸರ್.
ಹ್ಞೂ ಹ್ಞೂ
ಎಷ್ಟೋ ಕಷ್ಟ ಬರಲ್ರಿ, ಅವ್ರು ಓದ್ಬೇಕು, ಓದಲಿ ಅನ್ನೋ ಒಂದು ಛಲ ಮಾಡಿ ಓದ್ಸೀನಿ ರೀ ಸರ್.
ಹ್ಞೂ
ಅವರು ನಮ್ಮ ಕಷ್ಟಕ್ಕೆ ತಕ್ಕಂತಾಗ ಓದ್ಯಾರ ರೀ ಸರ್.
ಹ್ಞೂ
ಓದಿ ನಮ್ಮ ಹೆಸರು ತಂದಾರ ಸಾಕ್ರಿ ಸರ್.
ಹೆಸರು ತಂದಾರ, ಇನ್ನೂ ಆಗಬೇಕು.
ತಂದಾರ ಸರ್.
ಇನ್ನು ಕನಿಷ್ಠ ಏನಿಲ್ಲ ಅಂದರೂ ಒಂದು 3, 4, 5 ವರ್ಷ ಅಂತೂ ಓದಬೇಕಾಗತ್ತೆ ಇದು.
ಇನ್ನೂ ಆಗ್ಬೇಕು ರೀ. ಇನ್ನೂ ಉತ್ತಮವಾಗಿ ಶಿಕ್ಷಣ ಕೊಡೋಕೆ ನಾ ಶಕ್ತಿ ನನಗೆ ದೇವ್ರು ಕೊಡಲಿ ಅಂತ ಬಿಡ್ಕೊಂಡಾರ ಸರ್.
ಹ್ಞೂ ಹ್ಞೂ MBBS ಸೀಟ್ಗೆ ಅಪ್ಲೈ ಮಾಡಿದ್ರಲ್ಲ, ಈ ಹೆಂಗೆ ಅಪ್ಲೈ ಮಾಡಿದ್ರಿ ಅದನ್ನು ಸೀಟ್ ನೀವು ಹೆಂಗೆ ಅಪ್ಲೈ ಮಾಡಿದ್ರಿ?
ಹ್ಞೂ ಸರ್. ಸರ್ ಆತಂದು ಒಂದು 2 ವರ್ಷ ನಾನು ಕಷ್ಟ ಬಿದ್ದು ಖುಷಿಯಾಗಿ ಓದ್ಸೀನಿ ರೀ ಸರ್.
ಸೈನ್ಸು,
ಇಲ್ರಿ, 2 ವರ್ಷ ಗಂಗೋತ್ರಿ ಓದ್ಸೀನಿ ಸರ್.
ಅದ ಸೈನ್ಸ್ ಓದಿಸಿದ್ರಿ.
ಸೈನ್ಸ್ ಓದ್ಸೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದನ್ನು ಓದ್ಸಿಂದ ಮತ್ತು ಒಳ್ಳೆ ರೀ ಸರ. ಒಂದು ವರ್ಷ ಬೆಂಗ್ಳೂರು ಕಳ್ಸೀನಿ ಸರ್.
ಹ್ಞೂ ಹ್ಞೂ
ಬೆಂಗ್ಳೂರು ವೈದ್ಯ ಒಂದು ವರ್ಷ ನಾರಾಯಣ ಕಳ್ಸೀನಿ ರೀ.
ಹ್ಞೂ
2ನೇ ವರ್ಷ ವೈದ್ಯಕ್ಕೆ ಓದಿನಿ ರೀ. ಓದಿ ಆತ ಉತ್ತಮ ಸ್ಥಾನಾಗಿ ಆತ ಏನಂದ್ರಿ, ನಾನು ಅದನ್ನು ಆಗ್ಬೇಕನ್ನೋದು ಒಂದು ಆಸೆ ಆತಗಿತ್ತು ರೀ.
ನಾನು ಡಾಕ್ಟ್ರ್ ಆಗಬೇಕು ಆಸೆ.
ಆಗ್ಬೇಕನ್ನೋದು ಆತಗೆ ಆಸೆ ಐತ್ರಿ.
ಹ್ಞೂ
ಆತನ ಆಸೆ ನಾವು ಪೂರೈಸ್ಬೇಕಪ್ಪ ಅನ್ನೋದು ನಮಗೊಂದು ಛಲ ಐತ್ರಿ ಸರ್.
ಹ್ಞೂ
ಆ ಪ್ರಕಾರ ಅವರು ನಮ್ಮ ಕಷ್ಟ ಹಿಂಗೈತಪ್ಪ, ನಮ್ಮ ಕಷ್ಟಕ್ಕೆ ಬಿದ್ದು ನೀವು ಓದ್ತೀವಂದ್ರೆ ನಾವು ಓದ್ಸಕ್ಕೆ ನನ್ನಲ್ಲಿ ಶಕ್ತಿ ಎಷ್ಟೇ ತ್ರಾಸು ಬರಲಿ ಓದಿಸ್ನ ಅನ್ನೋದು ಒಂದು ಛಲ ಐತ್ರಿ ಸರ್.
ಹ್ಞೂ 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 ಹ್ಞೂ
ಓದಿಸಿರಿ, ಅದೇ ಪ್ರಕಾರ ಓದ್ಯಾರ ರೀ ಸರ್.
ಹ್ಞೂ ಹ್ಞೂ ಹ್ಞೂ
ಓದ್ಯಾರ ರೀ, ಆರಾಮ್ ಅದಾರ ರೀ. ಅವ್ರಿಗೇನು ಯಾವ ಥರ ನಾವು ಜಾಸ್ತಿ ದುಡ್ಡು ಖರ್ಚು ಮಾಡ್ಲಾರ್ದಂಗೆ ಓದ್ಯಾರ ನನ್ನ ಮಕ್ಕಳು.
ಹ್ಞೂ ಹ್ಞೂ
ನಾವು ಎಷ್ಟು ಕಷ್ಟ ಬಿದ್ದೀವ್ರಿ, ಅವರು ಓದು ಬಂದರೂ ಸಹಿತ ನಮ್ಮ ಹೊಲ್ದ ಮನೆ ಕೆಲಸ ಮಾಡ್ಯಾರ.
ಹ್ಞೂ
ಅದ್ರಿ 5 ವರ್ಷಲಿದ್ದ ನನ್ನ ಮಗ ಭರವಸೆ ಡಾಕ್ಟ್ರ್ ಆಗಿ ಬರುವ ಉತ್ತಮ ಮತ್ತು ಶಿಕ್ಷಣ ಜಾಸ್ತಿ ಬೇಕಂದ್ರೆ ನಾನು ಕೊಡೋಷ್ಟು ದೇವ್ರು ನನಗೆ ಶಕ್ತಿ ಕೊಡಲಿ, ನನ್ನ ಮಕ್ಕಳು ಓದಲಿ ಅನ್ನೋದು ನನಗೊಂದು ಆಸೆ ಐತಿ, ಓದಲಿ ಅನ್ನೋ ಆಸೆ ಐತ್ರಿ ಸರ್.
ಹಾಂ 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 ಇನ್ನು ಓದಲಿ, ಇನ್ನೂ ಒಂದು. ಹಾಂ, ಇನ್ನು ಈಗ ಇದನ್ನು ಅಪ್ಲೈ ಮಾಡಿದ್ರಲ್ಲ, ಈಗ MBBSಗೆ ಸೀಟ್ಗೆ ಅಪ್ಲೈ ಮಾಡಿದರೆ ಈಗ ಎಷ್ಟು ಖರ್ಚಾಯ್ತು ಈಗಾಗಲೇ?
ಹ್ಞೂ ಸರ್. ಹ್ಞೂ ಸರ್. ಈಗ ಕನಿಷ್ಠ ನೋಡ್ರಿ ಸರ, 8ರಿಂದ 9-10 ಲಕ್ಷ ಖರ್ಚು ಬಂದೈತೆ ರೀ.
ಈಗ 8ರಿಂದ 9 ಲಕ್ಷ ರೂಪಾಯಿ ಖರ್ಚು.
9 ಲಕ್ಷ ಖರ್ಚು ಬಂದೈತೆ ರೀ ಸರ್.
ಹಾಂ, ಇದನ್ನೆಲ್ಲ ಹೆಂಗೆ ನಿಭಾಯಿಸ್ತೀರಿ ಮತ್ತೆ?
ಆದ್ರೆ ಕೂಲಿ ಮಾಲಿ ಮಾಡಿರಿ, ದಿನ ಬಾಡಿಗೆ ಹೊಡೆದು ಕೂಲಿ ಹೋಗಿ ಐನ್ ಐತ್ರಿ, ಎಮ್ಮೆ ಹೈನುಗಾರಿಕೆ ಮಾಡ್ಕೊಂಡ್ವಿ ಮಾಡಿ ನಮ್ಮ ಊಟನವರು ಸರ್ ಇದು ಗೌರ್ಮೆಂಟ್ ರಜೆ ಇದೆ, ನಮ್ಮ ಊಟನ ಕಷ್ಟಪಟ್ಟು ದುಡ್ದಾರ್ರಿ, ಕೆಲಸ ಮಾಡ್ತಾರೆ ರೀ, ಕೂಲಿನೂ ಹೋಗ್ಯಾರ ರೀ, ನಮ್ಮ ಕೂಡ ಗಳೆ ಹೊಡಿತಾರೆ ರೀ, ಎಲ್ಲ ಥರ ಮಾಡ್ತಾರೆ ರೀ.
ಹಾಂ ಹಾಂ ನಿಮ್ಮ ಜೊತೆ ಕೆಲಸ ಮಾಡ್ತಾರಾ? ಹಾಂ, ವಾ ವಾ. ಹ್ಞೂ ಹ್ಞೂ ಸರಳ ಜೀವಿ.
ಹಂಗೇನು ಏನಿಲ್ಲ ರೀ, ಆರಾಮ್ ನಾವು ಹೆಂಗೆ ಅದೀವಿ ರೀ ಹಂಗೆ ಓದ್ಯಾರ ಅನ್ನಂಗೆ ಅವ್ರು ಇಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ನಾವು ಹೆಂಗೆ ಅದೀವಿ ಹಂಗೆ ಅದಾರ ರೀ ಅವರು.
ಹಾಂ, ಎಷ್ಟೈತೆ ನಿಮ್ಮ ಮತ್ತು ಹೊಲ?
ಒಟ್ಟು ಉತ್ತಮ ಹೊಲ. ನನ್ನ ಇಬ್ಬರು ಅಣ್ಣ ತಮ್ಮರು ರೀ.
ಹ್ಞೂ
ಈ ಒಬ್ಬ ಪೊಲೀಸ್ ಅದಾನ ರೀ, ಒಬ್ಬ ನಾನು ಅದೀನಿ ರೀ ಸರ.
ಹ್ಞೂ ಹ್ಞೂ
ನಾನು ಭಾಗಕ್ಕೆ ಬಂದಿದ್ರೆ 4 ಎಕರೆ ಹೊಲ ಐತ್ರಿ ಸರ.
4 ಎಕರೆ. ಅದ 4 ಎಕರೆ ಒಳಗನ ದುಡಿದು ಆ ಮಕ್ಕಳನ್ನ ಓದಿಸ್ತಾ ಇದ್ದೀರಿ.
4 ಎಕರೆ ಐತ್ರಿ. ದುಡ್ದು ನನ್ನ ಮಕ್ಕಳು ಸಾಲಿ ಓದಿಸ್ತಾ ಇದ್ದೇನೆ ರೀ.
ಎಷ್ಟು ಅದಾರ ಮಕ್ಕಳು?
ಮೂವರು ಮಕ್ಳು ರೀ ಸರ.
ಹಾಂ, ಇವ್ರು ಎಷ್ಟನೇದವ್ರು ಇವರು ಓದ್ತಾ ಇರೋದು?
ಇಬ್ಬರು ಗಂಡು ಮಕ್ಕಳು. ಫಸ್ಟ್ನೇದತ್ತು ಐತ್ರಿ ರೀ, ಎರಡನೇದೈತಿ ಹ್ಞೂ ರೀ, ಎರಡನೇದಾಕಿ
ಹ್ಞೂ ಫಸ್ಟು ಅಭಿಷೇಕ್ ಸಜ್ಜನ್, ಆಮೇಲೆ ಐಶ್ವರ್ಯ ಸಜ್ಜನ್, ಆಮೇಲೆ ಅವರು ಪ್ಯಾರಾಮೆಡಿಕಲ್, ಅವರು ವೈದ್ಯಕೀಯ ಕ್ಷೇತ್ರನೇ.
ಹ್ಞೂ ರೀ, ಎರಡನೇದಾಕಿ ಐಶ್ವರ್ಯ ರೀ. ಹ್ಞೂ, ಆಕಿ ಪ್ಯಾರಾಮೆಡಿಕಲ್ ಮಾಡ್ಯಾಳ ಸರ. ಹ್ಞೂ ರೀ. ಹ್ಞೂ ರೀ ಸರ.
ಆಮೇಲೆ
ಮೂರನೇದತ್ತು ಈ ವರ್ಷ ಫಸ್ಟ್ ಇಯರ್ ಅದಾನ ರೀ, ಸೈನ್ಸ್ ಮಾಡ್ಸೀನಿ ರೀ.
ಫಸ್ಟ್ ಇಯರ್ ಅವರು ಸೈನ್ಸ್.
ಅವರು ಸೈನ್ಸ್ ಮಾಡ್ಸೀನಿ ರೀ.
ಏನು ಎಲ್ಲರನ್ನೂ ವೈದ್ಯಕೀಯ ಕ್ಷೇತ್ರಕ್ಕನ ಕಳಿಸ್ಬೇಕು, ಅವ್ರನ್ನ ದುಡಿಸ್ಬೇಕನ್ನೋದು ಆಸೆನಾ?
ನಮ್ಗೆ ಮೊದ್ಲಾದ್ರೆ ಸರ ಕಷ್ಟ ಇದನ್ನು ಮಾಡಿದ್ವಿ, ನಮ್ಮ ಕಷ್ಟ ಗೊತ್ತಿತ್ತು ರೀ ಸರ್.
ಹಾಂ
ಯಾಕಂದ್ರೆ ವೈದ್ಯಕೀಯ ತನಕ ನಾವು ಹೋದ್ರೆ ನಮ್ಗೆ ಏನಾಗೈತೆ ಅನ್ನೋದು ನಮ್ಗೊಂದು ಸ್ವಲ್ಪ ಛಲ ಇತ್ತು ರೀ ಅದು.
ಹ್ಞೂ ಹ್ಞೂ
ಹಂಗಾಗಿ ಮಕ್ಕಳು ಒಂದು ಉತ್ತಮ ಸ್ಥಾನಕ್ಕೆ ತರಬೇಕನ್ನೋದು ಒಂದು ನಮ್ಗೆ ಆಸೆ ಜಾಸ್ತಿ ಐತ್ರಿ.
ಹ್ಞೂ ಹ್ಞೂ
ಆ ಪ್ರಕಾರ ನಾವು ಆಸೆ ಅವ್ರಿಗೆ ಪ್ರೋತ್ಸಾಹ ಕೊಟ್ಟಿರಿ, ಅದ್ರ ಪ್ರಕಾರ ಅವ್ರು ಓದ್ಯಾರ ರೀ ಸರ್.
ಏನ ಕಷ್ಟ ಆಗಲಿ, ಏನ ಸಾಲ ಆಗಲಿ, ಸಮದ ಆಗಲಿ, ಮಕ್ಕಳು ಓದ್ಬೇಕು.
ಒಟ್ಟು ಓದ್ಬೇಕ್ರಿ ಸರ್.
ಹ್ಞೂ ಬರ್ರಿ.
ಈ ಛಲ ಯಾಕೆ
ಸರ? ಈಗ ಈತನೂ ಓದೇನ್ರಿ ಸರ, ಅವರು ಆತನೂ ಅದ ಸ್ಥಾನದಾಗ ಓಲಿ ಅನ್ನೋ ಶಕ್ತಿ ನಮ್ಗೆ ಐತ್ರಿ, ಬುದ್ಧಿ ಐತ್ರಿ ಸರ.
ಹ್ಞೂ ಹ್ಞೂ
ಅವ್ರಿಗೆ ಈ ಥರ ಓದಕ್ಕೆ ದೇವ್ರ ಶಕ್ತಿ ಕೊಲ್ರಿ, ಆತನು ವೈದ್ಯಕೀಯ ಮಾಡ್ಬೇಕನ್ನೋದು ನಮ್ಗೆ ಆಸೆ ಐತ್ರಿ.
ಯಾರನ್ನ ಸಣ್ಣ ಮಗನ?
ಸಣ್ಣ ಮಗನ್ ರೀ, ಆತನ ವೈದ್ಯಕೀಯ ಮಾಡೇ ಮಾಡ್ತೀನಿ ಅನ್ನೋದು ಒಂದು ಛಲ ಐತ್ರಿ, ಮಾಡೇ ಮಾಡ್ತೀನಿ ಐತ್ರಿ, ಮಾಡೇ ಮಾಡ್ತೀನಿ.
ಹಾಂ, ಛಲ ಐತೆ. ಓಕೆ. ಹ್ಞೂ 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 ಆಗಲಿ ಅವರು ಕೂಡ. ಈಗ ನಿಮ್ಗೆ ಮಕ್ಕಳು ಇಬ್ಬರು, ನೀವು ಖಾಲಿ ಸ್ಕೂಲಿಂದ ಬಂದ ಹೊತ್ನಾಗ ಅಥವಾ ಕಾಲೇಜಿಂದ ಬಂದಮೇಲೆ ಅವ್ರು ನಿಮ್ಗೆ ಇಲ್ಲಿ ಸಾಥ್ ಕೊಡ್ತಿರ್ತಾರ?
ನಮ್ಮ ಕೂಟ ಕೂಲಿ ಹೋಗಾರ ಸರ, ಕೂಲಿ ಹೋಗಾರ್ರಿ, ನಮ್ಮ ಕೂಟ ಗಳಿಯಕ್ಕೆ ಬರ್ತಾರೆ ರೀ, ನಮ್ಮ ಕೂಟ ಎಲ್ಲ ಕೆಲಸ ಮಾಡ್ತಾರೆ ರೀ ಸರ್, ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ ಎಲ್ಲ ಮಾಡ್ತಾರ. ಹ್ಞೂ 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 ಈಗ ಎಲ್ಲಿದಾರೆ ರೀ ಅಭಿಷೇಕ್ ಸಜ್ಜನ್ ಅವರು?
ಸಜ್ಜಿಗೆ ಹೋಗ್ಕತ್ತಾರೆ ಆ ಕಡೆಗೆ.
ಸಜ್ಜಿ ಕೊಯ್ಕತ್ತಾರ.
ಹ್ಞೂ ಸರ್.
ಓಕೆ, ಈಗ ಬನ್ನಿ ವೀಕ್ಷಕರೇ, ಈಗ ಏನು ಭಾವಿ ವೈದ್ಯರಾಗಲಿಕ್ಕೆ ಹೊರಟಿದ್ದಾರೆ, ಇನ್ನೂ ಓದಬೇಕು ಅವ್ರು, ಇನ್ನೂ ಕನಿಷ್ಠ 5 ವರ್ಷ ಸತತ ಪ್ರಯತ್ನವನ್ನು ಮಾಡಿ ತನ್ನ ಮಗನನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ಅವ್ರನ್ನ ತೊಡಗಿಸ್ಬೇಕು, ನನ್ನ ಮಗ ಡಾಕ್ಟರ್ ಆಗ್ಬೇಕನ್ನುವಂತಹ ಅವರು ಕನಸಿದೆ. ಆ ಕನಸು ಕೂಡ ನನಸಾಗಲಿ ವೀಕ್ಷಕರೇ. ನಮ್ಮ Life Book Kannada ಯೂಟ್ಯೂಬ್ ಚಾನಲಿಂದ ಅವರು ಡಾಕ್ಟರ್ ಆಗಲಿ ಅಂತ ಆದಷ್ಟು ಬೇಗ ಅವರು 5 ವರ್ಷ ಆ ಕೋರ್ಸನ್ನು ಮುಗಿಸ್ಕೊಂಬಂದು ನಮ್ಮ ನಾಡಿಗೆ, ನಮ್ಮ ಊರಿನ ಭಾಗಕ್ಕೆ ಅವರು ವೈದ್ಯರಾಗಿ ಬರಲಿ ಅಂತ ನಾವು ಆಶಿಸ್ತೀವಿ. ಓಕೆ, ಬನ್ನಿ ವೀಕ್ಷಕರೇ, ಈಗ ಅವರು ಏನು ಡಾಕ್ಟರ್ ಆಗ್ತಾ ಇದ್ದಾರಲ್ಲ, ಅವರು ಓದಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಅವ್ರು ಈಗ ಸಜ್ಜೆಯನ್ನು ಕೊಯ್ಯಕತ್ತಾರ. ಬರ್ರಿ, ಅವ್ರನ್ನ ನೇರವಾಗಿ ಅಲ್ಲೇ ಹೋಗಿ ಅವ್ರನ್ನ ಮಾತಾಡ್ಸೋಣ. ಓಕೆ, ನಮಸ್ಕಾರಮ್ಮ.
ನಮಸ್ಕಾರ ಸರ್.
ಏನು ನಿಮ್ಮ ಹೆಸರು?
ನಮ್ಮ ಹೆಸ್ರು ಲಕ್ಷ್ಮೀಬಾಯಿ ಸರ್.
ಏನು ಅಭಿಷೇಕ್ ಸಜ್ಜನ್ ಅವರು MBBSಗೆ ಸೆಲೆಕ್ಟ್ ಆದರು, ಇನ್ನು ಓದ್ಬೇಕು ಅವರು.
ಹ್ಞೂ ರೀ. ಹೌದು ರೀ, ಹೌದು ರೀ.
ಹೆಂಗೆ ಅವರೆಲ್ಲ ಯಾವ ರೀತಿಯಾಗಿ ಹಾಂ ಇರ್ತಾರ?
ಅವ ಏನು ಓದ್ಬೇಕನ್ನ ಇದ್ರಾಗ ಇಲ್ಲ ಬಿಡ್ರಿ, ಯಾವ ಕೆಲಸನಾರು ಹಚ್ರಿ. ಹಂಗಾಗಿ mbbs ಆಗ್ಯಾನಂದ್ರೆ ನಾವು ಊರಾಗೆಲ್ಲ ಇದಾಗ್ಬಿಟ್ಟೈತ್ರಿ, ಗಾಬರಿ.
ಹ್ಞೂ ಒಟ್ಟು ಯಾವ ಕೆಲಸ ರಚನೆ ಮಾಡ್ತಾರ?
ಯಾವ ಕೆಲಸರ ಮಧ್ಯೆ ಸಾಲಿ ಓದ್ಯಾನಿಲ್ಲ ಅನ್ನೋ ಇರ್ತಾನೆ ರೀ ಹೊಲ್ದಾಗ ರೀ.
ಶಾಲೆ ಓದೇನ ಇಲ್ಲ ಅನ್ನಂಗೆ ಇರ್ತಾರೆ.
ಇಲ್ಲ ಇರ್ತಾನೆ ರೀ ಡಾಕ್ಟ್ರ್.
ಇವತ್ತಿನ ದಿವಸ ಹುಡ್ರು ಜಸ್ಟ್ ಒಂದು ಯಾವುದೋ ಒಂದು ಸಣ್ಣದು ಒಂದು ನೌಕರಿ ಮಾಡಲಿ ಅಥವಾ ಕಾಲೇಜ್ಗೆ ಹೋಗ್ಲಿ,
ಹ್ಞೂ ಎಷ್ಟು ದಿಮಾಕ್ ರೀ, ಎಷ್ಟು ದಿಮಾಕ, ಎಷ್ಟು ಎಷ್ಟು ಇರ್ತಾವೆ ರೀ. ಅವ ಓದ್ಯಾನ ಒಂದಿನ ತೋರ್ಸಿಲ್ಲ ರೀ ದಿಮಾಕನ. ಹ್ಞೂ ತೋರ್ಸಿಲ್ಲ ರೀ ಅವ ಊರಾಗ.
ಓದೇನನ್ನ ಇದನ್ನ ಇಲ್ಲ. ಹ್ಞೂ ಹ್ಞೂ
ಹ್ಞೂ ನಮಗಂತೂ ನಮ್ಮ ಮೊಮ್ಮಗ ಆಗ್ಬೇಕ್ರಿ ಅವ, ನಮ್ಮ ಮಂಜ ನಮ್ಮ ಮೊಮ್ಮಗ ರೀ.
ನಿಮ್ಮ ಅಮ್ಮಗ ಆಗ್ಬೇಕು. ಹಾಂ, ಏನು ಹೆಣ್ಣು ಮೊಮ್ಮಗ ಗಂಡು ಮೊಮ್ಮಗ?
ನಾವು ಅವ್ರು ಹೆಣ್ಣು ಮೊಮ್ಮಗ ರೀ, ಹೆಣ್ಣು ಮೊಮ್ಮಗ ರೀ.
ಹೆಣ್ಣು ಮೊಮ್ಮಗ. ಹಾಂ, ಹೆಂಗೆ ಬೆಳೆಸಿರಿ ನಿಮ್ಮ ಮಕ್ಕಳ ಮೊಮ್ಮಕ್ಕಳನ್ನ?
ದೂರ ಅಲ್ರಿ, ಏನು ನಾವು ಏನು ಅವ ಹೆಂಗೆ ಬೆಳೆದ್ವ ಹೆಂಗಿಲ್ಲ ದೊಡ್ಡ ದೇವ್ರಿಗೆ ಗೊತ್ತು ರೀ ಅದು, ಗಶಿದಪ್ಪಗೆ ಗೊತ್ತು ರೀ ಅದು.
ಹ್ಞೂ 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 ಹೌದಾ?
ಹೌದು ರೀ.
ಹಾಂ
ಆ ದೇವ್ರ ಭಾರನ ಅವ್ರ ಮ್ಯಾಗ ಹಾಕ್ಯಾನ ನೋಡಿರಿ.
ಹಾಂ ಹಾಂ
ಅವ ಹೆಂಗೆ ಓದಾನ ಅಲ್ಲಿ ಓದ್ತಾನೆ ಇಲ್ಲ ಅಷ್ಟೇ ಕೇಳ್ತೀವಿ. ಅವ ಇರಾಗ ಓದಿ ಬರೋಕೆ ಅಂದ್ರೆ ನಮ್ಮ ಆಸೆ ಐತೆ ನೋಡಿರಿ ಸರ್.
ಹ್ಞೂ ಹಾಂ, ಡಾಕ್ಟ್ರ್ ಆಗಿ ಓದಿ ಬರ್ಬೇಕು, ಅದ ಒಂದು ಆಸೆ ನಿಮ್ದು.
ಹಾಂ ಬರ್ಬೇಕು ರೀ ಸರ್, ಆಸೆ ರೀ.
ಓಕೆ ಅಮ್ಮ, ನಿಮ್ಮ ಅಜ್ಜಿ ಆಶೀರ್ವಾದದಿಂದ ಬೇಗ ಅವರು ಡಾಕ್ಟ್ರ್ ಆಗಲಿ.
ನಮ್ಮ ಅಮ್ಮನರಿಗೆ ಬರಲಿ ಸರ್, ಬರ್ರಿ.
ಓಕೆ ಅಮ್ಮ, thank you, ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ. ಹಾಂ
ನಮ್ಮ ಮೊಮ್ಮಗನಿಂದ ಒಂದು ಎಷ್ಟು ಹೇಳಾಕತ್ತೀರಕ್ ಬಿಡ್ರಿ ಅವ.
ಹಾಂ
ಆ ಒಂದು ಏನು ಆಗ ಈ ವಿಡಿಯೋ ಮಾಡಿದಾಗ ಅಲ್ರಿ ಸರ್.
ಹಾಂ
ಏನು ಮಾಡಲ್ಲ ನೋಡ್ರಿ ಸರ್, ಎಲ್ಲ ಆತನ ಮಾಡ್ತಾನೆ. ಸಗಣಿ ದನ ನೀರು ಕಟ್ಟೋದ ಎಲ್ಲ ಆತನ ಮಾಡ್ತಾನೆ ರೀ, ಏನು ಮಾಡಂಗಿಲ್ಲ. ಹ್ಞೂ ನಮ್ಮೂರೇ ಎಮ್ಮೆ ಎರಡು ಮೊದ್ಲು ಹಾಕಿದ್ದು ರೀ, ಎರಡು ತೆಗ್ದೀವಿ ರೀ, ಎರಡು ಮಾಡ್ಕೊಂಡ್ರಿ, ಎರಡು ಎತ್ತು ರೀ, ಎರಡು ಆಕಳು ಅದಾವೆ ರೀ. ಹ್ಞೂ ರೀ.
ನಮ್ಗೆ ರೀ ದಿನ ಏನು ಕಮ್ಮಿ ಅಂದ್ರೆ ಸರ ದಿನ 500 ರೂಪಾಯಿ ಆಗತ್ತೆ ನೋಡಿರಿ ಸರ್.
ದಿನ 500 ರೂಪಾಯಿ.
500 ರೂಪಾಯಿ ಆಗತ್ತೆ. ಹ್ಞೂ ರೀ ಸರ್, ದಿನ 500 ರೂಪಾಯಿ ರೀ ಡೈಲಿ ರೀ ನಮ್ಗೆ ಸರ.
ಹ್ಞೂ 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 ಹ್ಞೂ
ಆತ ನೋಡಿರಿ ಯಾವ ಎಲ್ಲಾರು ಅಂತಾಗ ಆತ ಅಲ್ರಿ ಸರ.
ಹ್ಞೂ
ಸೀದಾ ಬರ್ತಾನೆ ರೀ, ಹೊಲಕ್ಕೆ ಬರ್ತಾನೆ ರೀ.
ಹ್ಞೂ
ನಮ್ಮ ಊಟ ಏನು ಕೆಲಸ ಹೇಳಿದ್ರೆ ನಮ್ಕಿನ್ನ ಮೊದ್ಲಾಗ ತಾನು ಮಾಡಿರ್ತಾನೆ ರೀ, ಎಲ್ಲ ಥರ ಮಾಡ್ತಾನೆ ರೀ.
ಹ್ಞೂ
ಆದ್ರೆ ಏನಂದ್ರೆ ಬಜಾರ ಅನ್ನೋದು ಗೊತ್ತಿಲ್ಲ ರೀ ಅವ್ರಿಗೆ. ಇವತ್ತಿಗೆ ಬಜಾರ್ ನೋಡಿಲ್ಲ ರೀ, ಬಜಾರ್ಗೆ ಹೋಗಲ್ಲ ರೀ.
ಹ್ಞೂ ಹ್ಞೂ
ಸೀದಾ ಮನೆಗೆ ಬರ್ತಾರೆ ರೀ, ಹೊಲಕ್ಕೆ ಹೋಗಾರ ರೀ.
ಹ್ಞೂ
ಆದ್ರೆ ಯಾವ್ಯಾವ ಬಡ್ಸಿಲ್ಲ ರೀ ಆತ ಊಟ ಮಾತ್ರ ರೊಟ್ಟಿ ಬೇಕು ರೀ ಸರ್. ಅನ್ನ ಉಣ್ಣೋದು ಕಮ್ಮಿ, 3 ಒಪ್ಪತ್ತು ಇದ್ರೆ ರೊಟ್ಟಿನ ಊಟ ಮಾಡ್ತಾನೆ ರೀ.
ಹ್ಞೂ ಹ್ಞೂ
ನಾವು ನಾಷ್ಟ ಮಾಡೋದ್ರಿ ವಾರದಾಗ ಒಂದೇ ದಿವ್ಸ ಸರ್.
ಹ್ಞೂ
ಶನಿವಾರ ಒಂದು ದಿವ್ಸ ಒಪ್ಪತ್ತು ಇರ್ತೀವಿ ಸರ್.
ಹ್ಞೂ
ಅವತ್ತಿನ ದಿವ್ಸ ಅಷ್ಟೇ ನಾಷ್ಟ ಮಾಡ್ತೀವಿ. ಬಿಡದಿಂದ ಉಷ್ಟದಿಂದಾಗ ನಾವು ರೊಟ್ಟಿನ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಈಗ ಅವು ಕೂಲಿಯವ್ರನ್ನ ಕರ್ಕೊಂಡ್ ತಾನು ಕೆಲಸ ಮಾಡಾಕತ್ತೇನೆ ರೀ.
ಹ್ಞೂ ಹ್ಞೂ
ನೀವು ಬ್ಯಾಡ್ರಿ, ನಾನು ಇರತನ ನೀವು ಮಾಡಬೇಡ್ರಿ, ನೀವು ಹೋಗಿಂದ ನಿಮ್ಮ ಕೆಲಸ ನೀವು ಮಾಡಂತೀರಿ, ನಾ ಇರತನ ನಾ ಸ್ವಂತ ನೀವು ಏನು ಮಾಡಬೇಡ್ರಿ.
ಹ್ಞೂ ಹ್ಞೂ
ನಾ ಕೂಲಿಯವ್ರನ್ನ ಕರ್ಕೊಂಡು ಅವ್ರ ಕೂಲಿಯವ್ರ ಜೊತೆ ತಾನು ಮಾಡ್ತಾನೆ ರೀ ಸರ್.
ಈಗ ಸಜ್ಜಿ ಕೊಯ್ಯಕತ್ತಾರ?
ಸಜ್ಜಿ ಕೊಯ್ಯಕತ್ತಾರೆ ಸರ್.
ಹ್ಞೂ, ನಡ್ರಿ ಹೋಗೋಣ, ನಡ್ರಿ.
ಹ್ಞೂ ಸರ್. ಈಚೆಗೆ ಬರ್ರಿ ಸರ್.
ಹಾಂ ಹಾಂ ಹಾಂ. ಏನು ಸರ ಸಜ್ಜಿ ಕೊಯ್ಯಕತ್ತೀರಿ?
ಹ್ಞೂ ರೀ ಸರ್, ಕೊಯ್ಯಂತೀವಿ ನೋಡಿರಿ.
ಹ್ಞೂ ಹ್ಞೂ MBBS select ಆದ್ರೂ ಸಜ್ಜಿ ಕೊಯ್ಯೋದು ಬಿಡವಲ್ರಿ.
ಹ್ಞೂ ಸರ್, ಇದ ಮತ್ತು ನಮ್ಮ ವೃತ್ತಿ ಇದಾರೆ ರೀ, ಮಾಡ್ಕೊತ ಬಂದೀನಿ ರೀ. ಸಣ್ಣರ್ಲಿಂತನೇ ಇದನ್ನ ಮಾಡ್ಕೊಂಬಂದಿರಿ, ಇದನ್ನ ಮಾಡ್ಬೇಕು ಸರ್.
ಹ್ಞೂ, ಇದನ್ನ ಮಾಡ್ಬೇಕು.
ಹ್ಞೂ ರೀ.
ಏನು ಯಾಕೆ ಇಷ್ಟು ಇದು ನೀವು MBBS ಮಾಡಲಿಕ್ಕೆ ಕಾರಣ ಏನು, ಮತ್ತು ಇಷ್ಟು ಶ್ರಮಜೀವಿಗಳಾಗಿ ದುಡಿಲಿಕ್ಕೆ ಕಾರಣ ಏನು?
ಈಗ ರೀ ಸಣ್ಣರ್ಲಿಂತನ ಕಷ್ಟ ನೋಡ್ಕೊಂಬಂದೀವಿ ರೀ.
ಹ್ಞೂ
ಆ ಕಷ್ಟದಾಗ ಕಷ್ಟದ ನೆರವೇರ್ಬೇಕಂತ ನಾವು ಒಂದು ಕಾರಣಕ್ಕೆ MBBS ಓದಿ ಡಾಕ್ಟರ್ ಆಗ್ಬೇಕನ್ನೋದು ರೀ.
ಹ್ಞೂ ಹ್ಞೂ
ಇನ್ನೊಂದು ಕಾರಣ ರೀ, ನಮ್ಮ ಅಕ್ಕವ್ರಿ ಸಣ್ಣವ್ರಿರೋದ್ರಾಗ ದುಡ್ಡು ಇಲ್ಲಾರ್ಕ ತಿರ್ಕೊಂಡಾರ್ರಿ. ಸಣ್ಣವ್ರಿರೋದ್ರಾಗ ರೀ ಅವ್ರಿಗೆ ಚಿಕನ್ ಗುನ್ಯ ಬಂದಿತ್ತು ರೀ.
ಏನಾಗಿತ್ತು? ಹ್ಞೂ
ಚಿಕನ್ ಗುನ್ಯ ಬಂದಿತ್ತು ರೀ, ಅವ್ರಿಗೆ ತೋರ್ಸಕ್ಕೆ ಆಗ್ಲಿಲ್ಲ ರೀ ನಮ್ಗೆ.
ಹ್ಞೂ
ಅವಾಗ ಬಡತನ ಇತ್ತು ರೀ. ಬಡತನ ಇದ್ದಿದ್ದಕ್ಕೆ ನಾವು ಮತ್ತು ಅವಾಗ ಸಣ್ಣರ್ಲಿಂತನ ನನಗೆ ಇದು ಅನ್ಕೊಂಡು ಬಂದೀನಿ ರೀ.
ಹ್ಞೂ
MBBS ಆಗಲೇಬೇಕು. 4 ಮಂದಿಗೆ ಹೆಲ್ಪ್ ಹಾಕೇನಿ ರೀ ನಾನು ನಾಳೆ. 4 ಮಂದಿ ಮತ್ತು ವಾಪಸ್ ಅವರು ಈಗ ಅವ್ರಿಗೆ ರೊಕ್ಕ ಇರಲ್ಲ ರೀ. ಅದ ರೊಕ್ಕದಾಗ ನಾವು ಅವ್ರನ್ನ ಗುಣಪಡಿಸ್ಬೋದಲ್ಲ. 4 ಮಂದಿ ನಾನು ಉಪಯೋಗ ಹಾಕೀನಿ ಅನ್ನಕ್ಕೆ MBBS ಅಂದೆ ರೀ. ನಮ್ಮ ಅಕ್ಕಾರ ನಮ್ಗೆ ಮೋಟಿವೇಶನ್ ಅಂತಾರಲ್ಲ ರೀ, ಅವರು ನಮ್ಮ ಅಕ್ಕಾರ ರೀ.
MB ಹ್ಞೂ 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 ನೀವು MBBS ಮಾಡಲಿಕ್ಕೆ ನಿಮ್ಮ ಅಕ್ಕವರು ಕಾರಣ.
ಅಕ್ಕಾರ ಕಾರಣ ರೀ.
ಹಾಂ, MBBS ಓದಲಿಕ್ಕೆ ಹೋಗ್ಬೇಕು ನೀವು ಇನ್ನು.
ಹ್ಞೂ ಸರ್.
ಯಾವಾಗ ಹೋಗ್ತೀರಿ?
ಸರ್ ಇವಾಗ ಅವರು ಡೇಟ್ ಕೊಡ್ತಾರೆ ಸರ್.
ಡೇಟ್ ಕೊಡ್ತಾರ?
ಸರ್ ಅವರು ಜಾಯ್ನ್ ಆಗಿಂಗು ಮತ್ತು ರಿಪೋರ್ಟಿಂಗ್ ಟೈಮ್ ಎಲ್ಲ ಒಮ್ಮಕ್ಲೆ ಕೊಡ್ತಾರೆ ರೀ.
ಹಾಂ ಹಾಂ ಹಾಂ,
ಅವ್ರು ಅವಾಗ ಹೋಗಿ ಜಾಯ್ನ್ ಆಗ್ಬೇಕು ಸರ್. ಅವರು 12ನೇ ತಾರೀಕಿಗೆ ಅವರು MCCದವ್ರು ಬಿಟ್ಟ ತಕ್ಷಣ ನಮ್ದು ಬಿಡ್ತೀನಿ ಅಂತ ಹೇಳಿದಾರೆ ಸರ್.
ನಿಮ್ಮದು ಬಿಡ್ತಾರೆ. ಇವತ್ತಿನ ದಿವಸ ಎಜುಕೇಷನ್ ಹೊಂದಿಬಿಟ್ರೆ ಸಾಕು, ವಿದ್ಯಾವಂತರ ಆಗಿಬಿಟ್ರೆ ಸಾಕು, ಇವನ್ನೆಲ್ಲ ಮಾಡೋದೇ ಇಲ್ಲ.
ಹ್ಞೂ ರೀ. ಹ್ಞೂ ರೀ.
ಸೆಗಣಿ ಕಸ ಅನ್ನೋದಾಗಿರ್ಬೋದು, ಈಗ ದನ ಕಟ್ಟೋದು, ಹೊಲಕ್ಕೆ ಹೋಗಿ ಇನ್ಯಾವುದೋ ಕೆಲಸ ಅರ್ಗೋದಿರ್ಬೋದು, ಈ ಕೊಯ್ಯೋದಿರ್ಬೋದು, ಇವೆಲ್ಲ ಮಾಡೋದೇ ಇಲ್ಲ.
ಹ್ಞೂ ಸರ್.
ಮುಂದೆ ನೀವು ಭಾವಿ ವೈದ್ಯರಾಗೋರು, ನೀವು ಸಗಣಿ ಕಸ ಮಾಡ್ತೀರಿ, ಎಲ್ಲ ಮಾಡ್ತೀರಿ, ಏನು? ಹಾಂ,
ಈಗ ರೀ ಒಂದೊಂದು ಹೊತ್ನಾಗ ರೀ ಇದು ನಮ್ಗೆ ಇದೇ ಊಟ ಹಾಕಿದ್ರಿ.
ಹ್ಞೂ
ಒಂದೊಂದು ಹೊತ್ನಾಗ ರೊಕ್ಕ ಇಲ್ಲ ಅಂದ್ರೆ ನಮ್ಮ ಮನ್ಯಾಗ ಇದ್ರಲಿಂದನೂ ಓದ್ಸಾರ್ರಿ ಹೊಲ ಮತ್ತು ಇದ್ರಾಗ ದುಡಿಬೇಕ್ರಿ.
ಹ್ಞೂ
ನಾವು ಈಗ ಊರ್ಲಿಂದ ಬಂದಿರ್ತೀವಿ ಅಂದ್ರೆ ನಮ್ಮ ಈಗ ನಮ್ಮ ಇದನ್ನ ಮಾಡಿದ್ರೆ ಈಗ ಅವ್ರು ದಿನ ಮಾಡ್ತಿರ್ತಾರೆ ರೀ. ನಾವು ಬಂದಾಗ ಒಂದಿಟ್ಟು ಕೆಲಸ ಮಾಡಿದ್ರೆ ಆತ್ರಿ. ಅದ ಹೊರಗೆ ಅಡ್ಡಾಡಿದ್ರೆ ತಿಂದು ಉಂಡು ಅಡ್ಡಾಡಿದ್ರೆ ಏನಂತಾರೆ ರೀ, ಏನು ಬರಲ್ಲ ರೀ. ಅವರಿಂದ ಅಡ್ಡಾಡಿದ್ರೆ ಊಡ್ರು ಊಡ್ ಮಾಡಿದ್ರೆ ಅಂದ್ರೆ ಏನು ಉಪಯೋಗ ಇರಲ್ಲ ರೀ, ಉಪಯೋಗ ಇರಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮಾಡಿದ್ರೆ ಅಂದ್ರೆ ನಮ್ಮ ಅಪ್ಪಗೆ ನಮ್ಮ ಅಮ್ಮಗೆ ಎಲ್ಪ್ ಆದಂಗೆ ಆಗತ್ತೆ ರೀ.
ಹ್ಞೂ
ಈಗ ಸಹಾಯ ಮಾಡಿದ್ರೆ ಅಂದ್ರೆ ಅವ್ರೇ ಬಿಡಪ್ಪ ನಮ್ಮ ಮಗ ಬಂದಾನ ಸ್ವಲ್ಪ ಕೆಲಸ ಮಾಡ್ತಾನ ಅಂತ ಅನ್ಕೊಂತಾರೆ ರೀ.
ಹ್ಞೂ
ಅದ ಒಂದೊಳ್ಳೆ ಅಲ್ರಿ, ಅವ್ರು ಕೂಡ ಅಡ್ಡಾಡಿದ್ರೆ ಏನು ಬರಲ್ಲ ರೀ ನಮ್ಗೆ.
ಹ್ಞೂ
ಇವ್ರು ಕೂಡ ಒಂದು ಸ್ವಲ್ಪ ನಾಲ್ಕು ಮಾತು ಮಾತಾಡಿ ಈಗ ಹಾಸ್ಟ್ಲ್ನಾಗ ಇರ್ತೀವಿ ರೀ ನಾವು, 2ನೇ ಕ್ಲಾಸ್ ಅಂತ ಹಾಸ್ಟ್ಲ್ ಅದೇನು ರೀ.
ಹ್ಞೂ
ಅವ್ರು ಅನ್ನೋದು ಈಗ ಮತ್ತು ಅವ್ರ ತಂದೆ ತಾಯಿ ವ್ಯಾಲ್ಯೂ ಏನು ರೀ ಇಷ್ಟು ದಿನ ರೀ.
ಹ್ಞೂ
ಹಂಗಾಗಿ ಇಲ್ಲಿ ಒಟ್ಟಾರೆ ಅವ್ರ ಕೆಲಸ ಮಾಡ್ಕೊಂತಾನೆ ಅದೇನು ರೀ. ಒಟ್ಟು ಅವ್ರ ಕೆಲಸ ಬಿಡಿಸ್ಬೇಕು ಅನ್ನೋದು ರೀ ಅಂತ ಬಂದಾಗ ಕೆಲಸ ಬಿಡಿಸ್ಬೇಕು ಅನ್ನೋದು ಅಷ್ಟೇ ರೀ ನಮ್ದು ಈಗ ಇರೋದು.
ಕೆಲಸ ಬಿಡಿಸ್ಬೇಕು ಅವ್ರಿಗೆ. ಹಾಂ ಹಾಂ ಹಾಂ. ನೀವು ಈಗ PUC ಓದುವಾಗ ಗಂಗಾವತಿಯಲ್ಲಿದ್ರಿ, ಹೌದಾ?
ಹ್ಞೂ ರೀ, ಹ್ಞೂ ರೀ.
ಅವಾಗ ರಜೆ ಇದ್ದಾಗ ಹೇಳ್ರಿ ಅದು ಹೆಂಗೆ?
ಬಂದಿರ್ತಿದ್ವಿ ರೀ. ಅಲ್ಲಿಂದ ಬಂದು ಕೂಡ ಸೀದಾ ಬ್ಯಾಗ್ ಅಲ್ಲಿ ಹಾಕಿ ಇಡ್ತಿದ್ವಿ ರೀ.
ಎಲ್ಲಿ ಕಾಲೇಜಿಂದ ಬಂದ ತಕ್ಷಣ?
ಕಾಲೇಜ್ಲಿಂದ ಬಂದ ತಕ್ಷಣ ರೀ ಫಸ್ಟ್ ರೀ ಗಂಗಾವತಿಲಿಂದ ಕನಕಗಿರಿ ಬರ್ತಿದ್ವಿ, ಕನಕಗಿರಿಲಿಂದ ಹಿರೇವಂಕಲಕುಂಟ ರೀ.
ಹಾಂ ಹ್ಞೂ
ಬರೋ ಹೊತ್ನ್ಯಾಗ ರೀ ಏನು ಮಾಡ್ತಿದ್ರಿ, ಬಂದ ತಕ್ಷಣ ರೀ ಮತ್ತೆ ಇವರು ಹೊಲ್ದಾಗ ಇರ್ತಿದ್ರಲ್ರಿ, ಗಳೆ ಇರ್ತಿದ್ರು ರೀ.
ಹ್ಞೂ ಹ್ಞೂ ಹ್ಞೂ
ಗಳೆ ಬಂದು ಕೂಡ ನಾ ಗಳೆ ಕಟ್ಕೊಂಡು ಹಂಗೆ ಗಳೆ ಹೊಡೆದ್ರಿ ನಾನು.
ಹ್ಞೂ ಗಳೆ ನೋಡಿತೀರಿ?
ಇಲ್ಲ ಎಣ್ಣೆ ಟಾಕಿ ಹಾಕಿ ಗಳೆ ಹೊಡಿತೀನಿ ರೀ, ಗಳೆ ಹೊಡಿತೀನಿ ರೀ, ಎಣ್ಣೆ ಟಾಕಿ ಇದು ಮಾಡ್ತೀನಿ ರೀ, ಎಣ್ಣೆ ಹೊಡಿತೀನಿ ರೀ, ಮೆಕ್ಕೆಜೋಳ ರೀ.
ಹಾಂ ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ನಾನು ಮೆಕ್ಕೆಜೋಳ ಇದನ್ನೆಲ್ಲ ನಾನು ಮಾಡಿದ್ರಿ.
ಹ್ಞೂ
ಬಂದಾಗ 2 ತಿಂಗಳಿದ್ದ ನಾ ಒಟ್ಟ ಕೆಲಸ ಏನು ಮಾಡ್ಬೇಕು, 4 ತಿಂಗಳಾಗದು ಮಾಡ್ಬೇಕಿತ್ತು ನೋಡ್ರಿ.
ಹ್ಞೂ
ಕಳೆ ತೆಗೆದಾಗಿದ್ರಿ, ಹೆಣ್ಮಕ್ಳು ಕಳೆ ತೆಗಿತೀನಿ ರೀ, ಇವ್ರಿಗೆ ಗಳೆ ಹೊಡ್ಕಂತಾರ ಮತ್ತೆ ಇದು ಮಾಡ್ತೀನಿ ರೀ, ನೀರು ಕಟ್ತೀನಿ ರೀ, ಎಲ್ಲ ಮಾಡ್ತೀನಿ ರೀ, ಎಲ್ಲ ಕೆಲಸನ.
ಹ್ಞೂ ಹ್ಞೂ
ರೈತರು ಏನು ಮಾಡ್ತಾರೆ ಎಲ್ಲ ಕೆಲಸ ಮಾಡ್ತೀನಿ ನೋಡ್ರಿ.
ಹ್ಞೂ ಹ್ಞೂ
ಈಗ ಇಷ್ಟು ದಿನ ಅಂದ್ರೆ ಈಗ ಅವ್ರ ನಮ್ಮ ತಾತನವರು ರೈತರು ರೀ, ನಮ್ಮ ಅಪ್ಪಾಜಿನವ್ರು ರೈತರು.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರು ಮಾಡಿದ್ದೆ ನಾವು ಕೆಲಸ ಮಾಡ್ಬೇಕ್ರಿ, ಅವ್ರದ್ದು ಹೆಂಗೆ ಬಿಡ್ಬೇಕ್ರಿ ನಾನು?
ಹ್ಞೂ
ಅವ್ರದ್ದು ಮಾಡ್ಕೊಂತಾನೆ ಈಗ ನಾವು ಮಾಡ್ಕೊಂತ ಬಾಳೆ ಬಿಟ್ರೆ ನಡೀತಿದ್ದೇನ್ರಿ?
ಹ್ಞೂ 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 ಹ್ಞೂ
ಇದೇ ನಮ್ಮ ಜೀವನ, ಇದೇ ವೃತ್ತಿ ರೀ ನಮ್ದು.
ಹ್ಞೂ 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 ಚಿಕನ್ ಗುನ್ಯಾ ಬಂದು ಡೆತ್ ಆದ್ರೆ ಅದಕ್ಕೆ ಹಾಂ, ಯಾಕೆ ನಿಮ್ಗೆ ಚಿಕಿತ್ಸೆ ಸಿಗಲಿಲ್ಲ ಸರಿಯಾಗಿ ಅವಾಗ?
ಮಾಡ್ಕೊಂತನ ಎಲ್ಲ ಮಾಡ್ತ ನೋಡ್ರಿ. ಡೆತ್ ಆದ್ರಿ ಅವ್ರು, ಕಣ್ಮುಂದನ ಡೆತ್ ಆದ್ರಿ ಅವ್ರು. ಅವ್ರಿಗೆ ರೀ ಮುಂದಿನ ಇದಕ್ಕೆ ರೀ, ಮುಂದಿನ ಆಸ್ಪತ್ರೆಗೆ ನೆಕ್ಸ್ಟ್ ಇದಕ್ಕೆ ಕರ್ಕೊಂಡು ಹೋಗಂತ ಹೇಳಿದ್ರಿ.
ಹ್ಞೂ
ನಮ್ಮ ಹತ್ರ ದುಡ್ಡು ಇದ್ದಿಲ್ಲ ರೀ ಅವಾಗ.
ಹ್ಞೂ
ದುಡ್ಡು ಇಲ್ಲಾರ್ಕ ನಮ್ಮ ಅಕ್ಕ ತಿರ್ಕೊಂಡ್ರಿ.
ಹ್ಞೂ
ಈಗ ಅದ ದುಡ್ಡು ಎಷ್ಟೋ ಮಂದಿಗೆ ಇರಲ್ರಿ, ಹಂಗತೆ 4 ಮಂದಿ ನಾ ಬದುಕಿಸ್ಬೋದು ಅಂತ ಡಾಕ್ಟ್ರ್ ಓದ್ಬೇಕಂತ ನಂಗೆ ಛಲ ಬಂತ್ರಿ.
ಚಲೋ ಬಂತ. ಓಕೆ, ಮುಂದೆ ನೀವು ಅಕಸ್ಮಾತ್ ನೀವು ಡಾಕ್ಟ್ರ್ ಆದ್ರಿ ಅಂತಂದ್ರೆ ಈಗ ಈಗಿನ ಪರಿಸ್ಥಿತಿ ನೋಡ್ತೀರಿ, ಯಾರೋ ಒಬ್ಬರು ತಲೆನೋವು ಅಂತ ಹೋಗ್ಲಿ ಅಥವಾ ಇನ್ಯಾವುದೋ ಜ್ವರ ಅಂತ ಹೋಗ್ಲಿ, ಅವ್ರಿಗೆ ಹೋದ್ರಪ್ಪ ಅಂತಂದ್ರೆ ಅವ್ರಿಗೆ ಸರಿಯಾಗಿ ಚಿಕಿತ್ಸೆ ಕೊಡಲ್ಲ ಈಗಿನ ಕಾಲದವ್ರು.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ. ರೊಕ್ಕ ನೋಡ್ತಾರೆ, ನಾ ರೊಕ್ಕ ನೋಡಲ್ರಿ.
ಓಕೆ.
ಇವಾಗ ರೀ ನಾನೀಗ ಇದನ್ನ ಮಾಡಕುಂತೀನಿ ಅಂದ್ರೆ 4 ಮಂದಿಗೆ ಹೆಲ್ಪ್ ಆಗ್ಬೇಕ್ರಿ. ನಾ, ನಮ್ಮಪ್ಪ, ನಮ್ಮಮ್ಮ ಅವ್ರು ನಮ್ಗೆ ಹಿಂಗತೆ ಹೋಗಂತ ಹೇಳ್ಕೊಡ್ತಾರೆ ರೀ.
ಹ್ಞೂ
ಅವ್ರು ಹಿಂಗತೆ ಹೋಗಂದೆಲ್ಲ ನಾವು ಮುಂದಕ್ಕೆ ಬಂದೇನಿ ರೀ.
ಹ್ಞೂ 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 ಹ್ಞೂ
ಅವ್ರ ನಮ್ಗೆ ದೇವ್ರ ಇದ್ದಂಗೆ ರೀ. ಉಳ್ಕೆದ ಯಾರು ಹೆಲ್ಪ್ ಮಾಡಿಲ್ಲ ರೀ ನಮ್ಗೆ. ನಾವ ಮುಂದಕ್ಕೆ ಬಂದೀವಿ ರೀ. ನಾವು ಓದಿ ಎಲ್ಲಿಯಾದ್ರೂ ನಾವು ಓದ್ಕ್ಯಂತನ ಬಂದೀನಿ ರೀ, ಒಟ್ಟು ಇದು ಮಾಡಲ್ರಿ.
ಹ್ಞೂ ಹ್ಞೂ.
ಈಗ ರೀ ನಾನು ಹೇಳ್ಬೋದು ಎಲ್ಲರಿಗೂ ಏನು ಹೇಳೋದಂದ್ರೆ ರೈತರ ಮಕ್ಳು ಮುಂದಾಗಲ್ಲ ಅಂತಾರಲ್ರಿ, ರೈತ ಮಕ್ಳು ಮುಂದೆ ಆಗೇ ಹಾಕ್ಯಾರ್ರಿ. ಓದ್ಬೇಕ್ರಿ, ಛಲ ಅನ್ನೋದು ಬಂದ್ರೆ ಎಲ್ಲರೂ ಓದೇ ಓದ್ತಾರೆ, ಓದಿ ಮುಂದೆ ಬರ್ಬೇಕನ್ನ ನಾನು ಹೇಳ್ತೇನೆ ರೀ, ಎಲ್ಲರಿಗೂ ಹೇಳ್ಕೊಡೋ ಇಷ್ಟ. ಅದೇ ರೀತಿ ಮುಂದೆ ಅದೇ ಫೀಲ್ಡ್ನಾಗ ಹೋಗ್ಲಿ ಅಂತಂದು ನಾನು ಅದನ್ನು ನೋಡ್ಕೊಂಡು ಹೋಗ್ತೀನಿ ರೀ.
ಅವ್ರು
ನಮ್ಮ ತಮ್ಮನ ಇದನ್ನೇ ಮಾಡಿಸ್ಬೇಕಂತ ನನ್ನ ಇಚ್ಛೆ ಐತ್ರಿ.
ಹ್ಞೂ
ಅವನು ಯಾವ್ದು ಓದ್ತಾನೆ ರೀ, ಅವ್ನ್ಗೆ ಯಾವ್ದು ಇಂಟ್ರೆಸ್ಟ್ ಐತ್ರಿ ಅದನ್ನು ಮಾಡಿಸ್ಬೇಕಂತ ನಮ್ಮ ಇಚ್ಛೆ.
ಮಾಡಿ, ಅವ್ರು ಏನು ಓದ್ತಾರೋ ಅವರು ಓದಲಿ ಅಂತ
ಅದು ಓದ್ಬೇಕಂತ ಅವ್ನ ಗುರಿ ಏನೈತ್ರಿ ಅದನ್ನು ತಲುಪ್ಸೋಷ್ಟು ನಾನು ಮಾಡ್ತೀನಿ ರೀ ಅಂತ ನಾನು ಹೇಳ್ತೀನಿ.
ಸಾಧನೆ ಮಾಡಿ. Sir okay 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 sir, thank you sir, ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಅಭಿಷೇಕ್ ಮೂಲತಃ ಒಬ್ಬ ಅತ್ಯಂತ ಸಣ್ಣ ಹಿಡುವಳಿ ಇರುವಂಥ ರೈತನ ಮಗ. ಆತ ಚಿಕ್ಕಂದಿನಿಂದಲೇ ಏನೋ ಒಂದು ಸಾಧನೆ ಮಾಡಬೇಕು ಅನ್ನುವಂಥ ಒಂದು ಹಠವಾದಿ. ಆತ 5ನೇ ಕ್ಲಾಸ್ ಇರುವಾಗಲೇ ನಾನು ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ಏನಾರು ದೊಡ್ಡ ಡಾಕ್ಟ್ರ್ ಆಗಬೇಕು ಅಂತ ಅಂದ್ಕೊತಿದ್ದ. ಸೊ ಆಗಲೇ ನಾನು ಆತನ ಒಂದು ಇದನ್ನು ಗಮನಿಸಿದ್ದೆ. ಆತ ಅಂದ್ಕೊಂಡ ಹಾಗೆ ತನ್ನ ಒಂದು ಗುರಿಯನ್ನು ಸಾಧಿಸಿದ್ದಾನೆ. ಈ ಒಂದು ಸಾಧನೆ ಏನು ಹೇಳ್ಕೊಡುತ್ತಾ ಅಂತಂದರೆ, ರೈತರ ಮಕ್ಕಳು ಮತ್ತು ಕೃಷಿ ಕೂಲಿ ಕಾರ್ಮಿಕರ ಮಕ್ಕಳು ಕೂಡ ಸಾಕಷ್ಟು ಪ್ರತಿಭಾವಂತರು ಇರ್ತಾರೆ. ಅವರಲ್ಲಿ ಕೂಡ ಏನನ್ನಾದರೂ ಸಾಧಿಸಬಲ್ಲ ಒಂದು ಉತ್ಕಟ ಬಯಕೆ, ಒಂದು ಛಲ ಇದ್ದೇ ಇರುತ್ತೆ ಅನ್ನೋದಕ್ಕೆ ಭಾಳ ಒಂದು ದೊಡ್ಡ ನಿದರ್ಶನ ಅಂದರೆ ಅಭಿಷೇಕ್. ಅಭಿಷೇಕ್ ಒಬ್ಬ ಬಡ ರೈತ ಅಂದರೆ ಕೇವಲ 1-1.5 ಎಕರೆ ಇರುವಂಥ ತೋಟ ಮತ್ತು ಒಂದಿಷ್ಟು ಹೈನುಗಾರಿಕೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಆ ಒಂದು 4-5 ಎಮ್ಮೆಗಳನ್ನು ಸಾಕ್ಕೊಂಡಾರ. ಸೊ ಅಷ್ಟರೊಳಗಡೆ ಒಳ್ಳೆಯ ಆದಾಯವನ್ನು ತಗೊಳ್ಳುವಂಥ, ವಿಶೇಷವಾಗಿ ಈ ಅಭಿಷೇಕ್ ಬಗ್ಗೆ ಹೇಳೋದಾಗಿತ್ತಂದರೆ ರೈತರ ಮಕ್ಕಳು ಮತ್ತು ಕೃಷಿ ಕೂಲಿ ಕಾರ್ಮಿಕರ ಮಕ್ಕಳು ಕೂಡ ದೊಡ್ಡ ಸಾಧನೆಯನ್ನು ಮಾಡಬಲ್ಲರು. ಮತ್ತು ಈತನ ಒಂದು ವೈಯಕ್ತಿಕವಾಗಿ ಇದು ಹೇಳೋದಾಗಿತ್ತಂದರೆ, ಈತ ಕೃಷಿ ಕೆಲಸ ಮಾಡೋದಾಗಲಿ, ದನಗಳ ಸಗಣಿ ಬೆಳೆಯುವಂಥದ್ದಾಗಲಿ ಅಥವಾ ಗಂಜಲ ಬೆಳೆಯುವಂಥದ್ದಾಗಲಿ, ಯಾವುದೇ ಮುಜುಗರ ಇಲ್ಲದೆ, ನಾಚಿಕೆ ಇಲ್ಲದೆ, ಯಾವುದೇ ಕೀಳಿರಿಮೆ ಇಲ್ಲದೆ ಮಾಡುವಂಥದ್ದು ಭಾಳ ಖುಷಿ ಕೊಡುವಂಥ ವಿಷಯ. ಯಾಕಂದರೆ ನಮ್ಮ ರೈತರ ಮಕ್ಕಳು, ಈ ಕೃಷಿ ಕೂಲಿ ಕಾರ್ಮಿಕರ ಮಕ್ಕಳು ಈ ಥರದ ಕೆಲಸ ಮಾಡೋಕೆ ಸಾಕಷ್ಟು ಮುಜುಗರ ಪಟ್ಕೋತಾರೆ. ತಮ್ಮಷ್ಟಕ್ಕೆ ತಾವೇ ಕೀಳಿರಿಮೆ, ಇದನ್ನು ನಾವು ಮಾಡುವಂಥ ಕೆಲಸ ಭಾಳ ಕೀಳಾದ ಕೆಲಸ ಅಂತ ಭಾವಿಸ್ಕೊತಾರೆ. ಬಟ್ ಅಭಿಷೇಕ್ ನಾನು ಗಮನಿಸಿರೋ ಹಾಗೆ ಭಾಳ ಅದ್ಭುತ ವ್ಯಕ್ತಿತ್ವ. ಯಾಕಂದರೆ ಆತ ಬಿಡುವಿನ ವೇಳೆಯಲ್ಲಿ, ರಜೆ ಅವಧಿಯಲ್ಲಿ ಏನು ಮಾಡ್ತಿದ್ದ ಅಂತಂದರೆ, ಅಲ್ಲಿ ನಮ್ಮ ಮನೆಯ ಎದುರಿಗೆ ಅವ್ರ ತೋಟ ಇರೋದ್ರಿಂದ ನಾನು ಗಮನಿಸಿದ್ದೀನಿ, ಎಮ್ಮೆಯನ್ನು ಮೇಯಿಸ್ತಾನ, ಎಮ್ಮೆ ಮೈ ತೊಳಿತಾನ, ಎಮ್ಮೆಯನ್ನು ಹಾಲು ಕರೆದು ಆ ಹಾಲಿನ ಕೇಂದ್ರಕ್ಕೆ ಸ್ವತಃ ತಾನ ಹೋಗಿ ಹಾಲನ್ನು ಮಾರಾಟ ಮಾಡಿ ಬರ್ತಾನೆ. ಅಂದರೆ ಯಾವ ಈ ಹೈನುಗಾರಿಕೆ ಇರುವಂಥದ್ದು ಇರ್ಬೋದು, ದನ ಮೇಯಿಸುವಂಥದ್ದು ಇರ್ಬೋದು, ಅಥವಾ ಎತ್ತು ಮೇಯಿಸುವಂಥದ್ದು ಇರ್ಬೋದು, ಅಥವಾ ಈ ಗಳೆ ಹೊಡೆಯುವಂಥದ್ದು, ಬಿತ್ತೋದು, ಅರಗೋದು, ನೀರು ಕಟ್ಟುವಂಥದ್ದು, ಕೃಷಿ ಕೆಲಸ ಯಾವುದೇ ಕೆಲಸ ಇದು ಬರಂಗಿಲ್ಲ ಅನ್ನಂಗಿಲ್ಲ. ಸೊ ಅಂಥ ಒಬ್ಬ ಅಪ್ಪಟ ಯುವ ಕೃಷಿಕ ಅನ್ಬೋದು, ಸೊ ವಿದ್ಯಾರ್ಥಿ ಕೃಷಿಕ ಅನ್ಬೋದು. ಆತ ಈ ನಮ್ಮ ರೈತರ ಮಕ್ಕಳಿಗೆ, ಇನ್ನು ಉಳಿದಿರ್ತಕ್ಕಂಥ ಕೃಷಿ ಕೂಲಿ ಕಾರ್ಮಿಕರ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಒಂದು ಪ್ರೇರಣೆ ಆತ. ಸೊ ಯಾಕಂದರೆ ಭಾಳಷ್ಟು ಹುಡುಗರು ತಾವು ಏನು ಕೃಷಿ ಕೆಲಸ ಮಾಡೋದಾಗಲಿ, ಕಟ್ಟಿಗೆ ತರೋದಾಗಲಿ, ಎತ್ತು ಮೇಯ್ಸೋದಾಗಲಿ, ದನ ಮೇಯ್ಸೋದಾಗಲಿ, ಅದು ಕೀಳಾದ ಕೆಲಸ ಅಂತ ಏನು ಭಾವಿಸ್ಕೊತಾರ, ಅವರಿಗೊಂದು ಪಾಠ ಅಭಿಷೇಕ್. ಸೊ ಇಂಥ ವಿದ್ಯಾರ್ಥಿಗಳು ನಿಜಾಗ್ಲೂ ಹೆಚ್ಚೆಚ್ಚು ವಿದ್ಯಾರ್ಥಿಗಳು ಸಾಧಿಸಲಿಕ್ಕೆ ಪ್ರೇರಣೆ ಆಗಬಲ್ಲರು. ಹಾಗಾಗಿ ರೈತರ ಮಕ್ಕಳು ಮತ್ತು ಕೃಷಿ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಹೇಳುವಂಥದ್ದು ಇಷ್ಟೇ, ನಿಮ್ಮಲ್ಲಿ ಯಾವುದೇ ಕೀಳಿರಿಮೆ ಬೇಡ, ನೀವು ಮಾಡುವಂಥ ಯಾವುದೇ ಕೆಲಸವನ್ನು ನೀವು ಕೀಳಾಗಿ ಭಾವಿಸುವಂಥದ್ದು ಬೇಡ. ಹಾಗಾಗಿ ನಮಗೆ ಅದು ಕಸುಬು, ನಮಗೆ ಅನ್ನ ಹಾಕುವಂಥ ವೃತ್ತಿಯಾಗಿದ್ದರಿಂದ ಅದನ್ನು ಯಾವುದೇ ಮುಜುಗರ ಇಲ್ಲದೆ, ಸಂಕೋಚ ಇಲ್ಲದೆ ಮಾಡಿ ನಾವು ಕೂಡ ಆ ಕೆಲಸಗಳನ್ನು ಮಾಡಿಕೊಂಡೇ ಒಂದು ದೊಡ್ಡ ಅಚೀವ್ಮೆಂಟನ್ನು, ಸಾಧನೆಯನ್ನು ಮಾಡ್ಬೋದು ಅನ್ನೋದಕ್ಕೆ ಒಂದು ಜ್ವಲಂತ ಸಾಕ್ಷಿ ಅಂತಂದರೆ ಅಭಿಷೇಕ್. ಅಭಿಷೇಕ್ ಮೂಲತಃ ಛಲದಂಕ ಮಲ್ಲ ಇದ್ದ ಹಾಗೆ. ಯಾಕಂದರೆ ಮೊದಲ ಪ್ರಯತ್ನದಲ್ಲಿ ಆತನಿಗೆ 380, 390 ಅಂಕಗಳು ಬಂದಿತ್ತು ನೀಟ್ನಲ್ಲಿ. ಹಾಗಾಗಿ ಆತ ಸತತ ಪ್ರಯತ್ನ ಮಾಡಿ ಎರಡನೇ ಪ್ರಯತ್ನದಲ್ಲಿ ಯಶಸ್ಸು ಕಂಡಿದ್ದಾನೆ. ಹಾಗಾಗಿ ಎರಡನೇ ಪ್ರಯತ್ನದಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್, ಯಾದಗಿರಿಯ ಸರ್ಕಾರಿ ಮೆಡಿಕಲ್ ಕಾಲೇಜ್ಗೆ ಆತಗೆ ಸೀಟು ಸಿಕ್ಕಿದೆ. ಈಗಾಗಲೇ ಪ್ರವೇಶ ಕೂಡ ಆಗಿದೆ. ಹಾಗಾಗಿ ಇತ್ತೀಚೆಗೆ ಒಂದೆರಡು ದಿವಸಗಳಲ್ಲಿ ಆತ ಕಾಲೇಜಿಗೆ ಸೇರ್ತಾ ಇದ್ದಾನೆ. ಹಾಗಾಗಿ ಈ ಒಂದು ಖುಷಿಯ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮಂಥ ಗ್ರಾಮೀಣ ಪ್ರದೇಶಗಳಿಗೆ MBBS ಡಾಕ್ಟ್ರುಗಳ ಕೊರತೆ ಸಿಕ್ಕಾಪಟ್ಟೆ ಇದೆ. ಯಾಕಂದರೆ ಬಹುತೇಕ ಮೆಡಿಕಲ್ ಸ್ಟೂಡೆಂಟ್ಸು MBBS ಓದಿದವರು ಹಳ್ಳಿಗಳ ಭಾಗಕ್ಕೆ ಬರೋದೇ ಇಲ್ಲ ಸೇವೆ ಮಾಡಲಿಕ್ಕೆ. ಹಾಗಾಗಿ ಇಲ್ಲಿ ಈ ಒಂದು ಭಾಳ ನೀಡಿದೆ ಈ ಗ್ರಾಮೀಣ ಭಾಗಕ್ಕೆ. ಸಾತ ತನ್ನ ಒಂದು 5.5 ವರ್ಷದ, ಒಂದು 6 ವರ್ಷದ ಕೋರ್ಸನ್ನು ಮುಗಿಸ್ಕೊಂಡು ಮತ್ತೆ ಆತ ಗ್ರಾಮೀಣ ಕುಟುಂಬಗಳಿಗೆ, ರೈತರ ಮಕ್ಕಳಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ತನ್ನ ಮೆಡಿಕಲ್ ಸೇವೆಯನ್ನು, ವೈದ್ಯಕೀಯ ಸೇವೆಯನ್ನು ಪ್ರಾರಂಭ ಮಾಡಿದರೆ ಭಾಳ ಅನುಕೂಲ ಆಗ್ತದೆ. ಹಾಗಾಗಿ ಆತನ ಮನಸ್ಸಿನಲ್ಲಿ ಕೂಡ ಅದು ಇರ್ಬೋದು ಅಂತ ಅನ್ನಿಸ್ಕೊಂತಾರೆ. ಯಾಕಂದರೆ ಒಬ್ಬ ಕೃಷಿಕನಾಗಿ, ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿದವನಾಗಿ, ರೈತರ ಮನೆಯಲ್ಲಿ ಹುಟ್ಟಿದವನಾಗಿ ಆತ ಕೃಷಿ ಕುಟುಂಬಕ್ಕೆ ಅಥವಾ ವಿಶೇಷ ಗ್ರಾಮೀಣ ಪ್ರದೇಶಕ್ಕೆ ಹೆಚ್ಚು ಒತ್ತು ಕೊಡಲಿ ಅಂತೇಳಿ ಹೇಳ್ತಾ ಆತನಿಗೆ ನಾನು ಶುಭ ಹಾರೈಸ್ತಾ ಇದ್ದೇನೆ.
ಚಲೋ ಒಳ್ಳೆ ಹುಡುಗ, ಹಾಂ, ಎಲ್ಲದ್ರೊಳಗೆ ಟ್ಯಾಲೆಂಟ್ ಅದಾನ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಶಾಣೆ ಇದ್ದಿದ್ದಕ್ಕೆ ನಾವು ಈಗ MBBS Select ಆಗ್ಯಾನ.
select. ಹ್ಞೂ ಹ್ಞೂ MBBS select ಆಗ್ಯಾರ.
ಈಗ MBBS ಸೆಲೆಕ್ಟ್ ಆಗಿಂದು ಸಹಿತ ಅವನೇನು ಯಾವುದು ನಾನು ಸೆಲೆಕ್ಟ್ ಆಗೀನಿ ಅಂತ ಒಂದು ಏನು ಇದು ಬಂದಿಲ್ಲ ಏನು ಸರ್.
ಹ್ಞೂ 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 ಹ್ಞೂ
ಹಾಂ, ಒಳ್ಳೆ ಹುಡುಗ, ಒಕ್ಕಲ್ತನ ಮಾಡೋಕತ್ತು ಇದಾಕತ್ತು ಯಾವುದಕ್ಕೂ ಹಿಂದೆ ಮುಂದೆ ನೋಡಿಲ್ಲ, ಅದರ ಒಂದು ಮಾಡ್ತಾನೆ.
ಒಳ್ಳೆ ಹುಡುಗ. ಹ್ಞೂ ಹ್ಞೂ ಹ್ಞೂ
ಯಾವ ಕೆಲ್ಸಕ್ಕಾರ ತೋರಿ ನೀವು. ನಾವು ಚಿಕ್ಕಂದಿಂದ ನೋಡ್ತೀವಲ್ಲ ರೀ, ಎಲ್ಲದು ಬರೀ ಅದ್ರೊಳಗೆ ಅದಾನ.
ಹ್ಞೂ
ದನ ಮೇಯ್ಸೋದು, ಹೊಲ್ದಾಗ ಕೆಲಸ ಮಾಡೋದು, ನೀರು ಕಟ್ಟೋದು.
ಹ್ಞೂ
ಈಗ ಯಾರು ಮೊನ್ನೆ ಸಜ್ಜಿಗೆ ಕೊಯ್ದಾನ, ಈಗ ಅಲ್ಲಿ ಅಲ್ಲಿ ಹೊಲ, ದನ ಮೇಯಿಸ್ತಾನ ದಿನ ಬೆಳಗಿನ, ಹಾಂ, ಎಲ್ಲ ಮಾಡ್ತಾನೆ ರೀ.
ಹ್ಞೂ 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 ಹ್ಞೂ
ಇಲ್ಲಿ ನೀವು ಲೈವ್ ನೋಡಾಕತ್ತೀರಿ, ನಾನು ಹೇಳೋ ಅವಶ್ಯಕತೆ ಇಲ್ಲ, ಹೌದಲ್ಲ ರೀ?
ಹ್ಞೂ ಹ್ಞೂ ಇವತ್ತು ಕೊಯ್ಯಕತ್ತಾರ ಈಗ.
ಇವತ್ತು ಕೊಯ್ಯಾಕತ್ತಾರೆ ಇವತ್ತು.
ಹ್ಞೂ.